ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ episode dry skin. Dry skin ಚರ್ಮ ಎಲ್ಲ ಕೆದರು ಉದುರ್ತಾ ಇರುತ್ತೆ, ಆ Dry skin ಆಗಿರುತ್ತೆ. ಆ Dry ಸ್ಕಿನ್ನಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು. ಒಂದು ಗ್ರೀನು ಮತ್ತೊಂದು ಸ್ಕೈ ಬ್ಲೂ. ಎರಡು ಕಲರಿಂದ Dry ಸ್ಕಿನ್ನನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಬಲಗೈಯ ಕಿರುಬೆರಳ ಮಧ್ಯ ಜಾಯಿಂಟ್, ಇದು ಮಧ್ಯ ಜಾಯಿಂಟ್, ಸ್ಕಿನ್ ಜಾಯಿಂಟ್. ನಿಮ್ಮ ಬಲಗೈಯ ಕಿರುಬೆರಳು ಮಧ್ಯ ಜಾಯಿಂಟಿಗೆ ಸ್ಕಿನ್ ಜಾಯಿಂಟ್ ಅಂತಾರೆ. ಈ ಸ್ಕಿನ್ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಚ್ಬೇಕು. ಈ ಥರ, ಈ ರೀತಿ ಒಂದು ರೌಂಡ್ ಈ ರೀತಿ ಡಾರ್ಕ್ ಗ್ರೀನ್ ಹಾಕ್ಬೇಕು. ಯಾವುದೇ Dry ಸ್ಕಿನ್ ಇದ್ದರೆ ಡಾರ್ಕ್ ಗ್ರೀನ್ ಹಾಕ್ತಾರೆ, ಅದು ಹೀಟಿಂದ ಆಗುತ್ತೆ. ಈ ಜಾಯಿಂಟಿಗೆ, ಸ್ಕಿನ್ ಜಾಯಿಂಟಿಗೆ ಡಾರ್ಕ್ ಗ್ರೀನ್ ಹಚ್ಚಿದ್ರೆ ಅದು ತೇವಾಂಶ ಕೋಲ್ಡ್ ಆಗುತ್ತೆ. ಆವಾಗ ಅದು Dry ಸ್ಕಿನ್ ಕಡಿಮೆ ಆಗ್ತಾ ಬರುತ್ತೆ. ಒಂದಿನ Dry ಸ್ಕಿನ್ ಹಾಕ್ಬೇಕು ಈ ಜಾಯಿಂಟಿಗೆ. ಅದೇ ಇನ್ನೊಂದು ದಿನ ಸ್ಕೈ ಬ್ಲೂ, ಅದೇ ಜಾಯಿಂಟಿಗೆ ಏನು ಸ್ಕೈ ಬ್ಲೂ ಹಾಕ್ಬೇಕು. ಈ ರೀತಿ ಸ್ಕೈ ಬ್ಲೂ, ಈ ರೀತಿ ಒಂದಿನ ಡಾರ್ಕ್ ಗ್ರೀನು, ಒಂದಿನ ಸ್ಕೈ ಬ್ಲೂ, ಈ ರೀತಿ ರೊಟೇಷನ್ ಮಾಡ್ತಾ ಬರಬೇಕು. ಒಂದಿನ ಡಾರ್ಕ್ ಗ್ರೀನು, ಒಂದಿನ ಸ್ಕೈ ಬ್ಲೂ, ಒಂದಿನ ಡಾರ್ಕ್ ಗ್ರೀನು, ಒಂದಿನ ಸ್ಕೈ ಬ್ಲೂ, ಈ ಥರ ರೊಟೇಷನ್ ಮಾಡ್ತಾ ಬಂದರೆ ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ಅದು Dry ಸ್ಕಿನ್ ಕಡಿಮೆ ಆಗೋವರೆಗೂ ಹಾಕ್ತಾ ಬಂದರೆ ನಿಮ್ಮ Dry ಸ್ಕಿನ್ ಕಂಪ್ಲೀಟಾಗಿ ಗುಣ ಆಗುತ್ತೆ. ಇದು ಹೀಟಿಂದ ಬರುತ್ತೆ. ಈ ರೀತಿ ಇದು ಮಾಡ್ತಾ ಬಂದರೆ ಹೀಟ್ ಕಡಿಮೆ ಆಗಿ Dry ಸ್ಕಿನ್ನು ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.